Hi hello, welcome back our YouTube channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಇವತ್ತು ನಾನು ನಮ್ಮ ಸಿಸ್ಟರ್ ಮನೆಗೆ ಬಂದಿದ್ದೀನಿ, ನಮ್ಮ ಅಕ್ಕನ ಮನೆಗೆ. ಒಂದು ತ್ರೀ ಡೇಸ್ ಇಲ್ಲೇ ಇರೋಣ ಅಂತ. ತುಂಬ ದಿನ ಆಯಿತು ಎಲ್ಲೂ ಹೊರ್ಗಡೆನೇ ಹೋಗಿರಲಿಲ್ಲ ಮತ್ತು ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಮಕ್ಕಳು ಕರ್ಕೊಂಡು ಬಂದಿದ್ದೀನಿ. ಬಟ್ ಹೇಗೆ ಮಕ್ಕಳು ಮೇಂಟೈನ್ ಮಾಡ್ಕೊಂಡಿರ್ತೀನಿ ಅಂತ ನನಗಂತೂ ಗೊತ್ತಿಲ್ಲ. ನೋಡೋಣ ಗೈಸ್, ಮೂರು ದಿನ ಹೇಗೆ ಕಳೆಯುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹಾಗೆ ವ್ಲಾಗ್ನ ಮಾಡ್ತೀನಿ.
ಇಲ್ಲಿ ನಮ್ಮ ಅಕ್ಕನ ಮನೆ ಹತ್ರ ಗಣಪತಿ ಕೂರಿಸಿದ್ರು ಗೈಸ್. ನನ್ನ ಮಗನಿಗೆ ಗಣೇಶ ಕುಣಿಯೋದು, ಜೆ ಸಿ ಬಿ, ಟ್ಯಾಕ್ಟರು ಇಂಥದ್ದಂದ್ರೆ ಸಖತ್ ಇಷ್ಟ. ಸೊ ನಾವು ಮನೆಗೆ ಅವ್ರ ಮನೆ ಹತ್ರ ಬಂದ ತಕ್ಷಣ ಅವ್ನು ಮನೆ ಒಳಗಡೆನೂ ಹೋದ ಏನೋ ಗೊತ್ತಿಲ್ಲ, ಡೈರೆಕ್ಟ್ ಇಲ್ಲಿಗೆ ಬಂದ. ಆ ಪಕ್ಕದಲ್ಲೇ ದೂರನೂ ಏನಿಲ್ಲ. ನಮಗೇನಂದರೆ ಯಾರೂ ಗೊತ್ತಿಲ್ಲ, ಪರಿಚಯ ಇಲ್ಲ, ಬಿಟ್ಟು ಹೋಗೋಕ್ಕೂ ಆಗಲ್ಲ. ಅವ್ನು ಆಟ ಆಡೋಷ್ಟು ಅಲ್ಲೇ ನಿಂತ್ಕೋಬೇಕು. ಅವ್ನ ಮನೆಗೆ ಬರ್ತಾನೇ ಇಲ್ಲ. ಏನು ಮಾಡೋದು ಗೊತ್ತಿಲ್ಲ. ಹೆಂಗೋ ಪುಸಿ ಹೊಡ್ಕೊಂಡು ಊರಿಗೆ ಹೋಗ್ತಾಯಿದ್ದೀವಿ ಬಪ್ಪ ಅಂತ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದ್ಬಿಟ್ಟು ಬಿಸ್ಕೆಟ್ ಕೊಡ್ಸಿ ಕೂರಿಸಿದ್ದೀನಿ. ಇನ್ನು ನಮ್ಮ ಅಕ್ಕನ ಮಗಳು ಬಂದು ಧನಿಷ್ನ ಆಟ ಆಡಿಸ್ತಾ ಇದ್ದಾಳೆ. ಧನಿಷ್ ಅಂತೂ ಒಂಚೂರು ತೊಂದರೆನೇ ಕೊಡಲಿಲ್ಲ, ನನಗೆ ಕೊಟ್ಟಿದ್ದೆ ತನಿಷ್. ಮೂರು ದಿನಕ್ಕೆ ನಾ ಅಂತೂ ಸಾಕಾಗೋಯಿತು. ನೋಡಿ ಗೈಸ್, ಮುಂದೆ ಎಷ್ಟು ಟಾರ್ಚರ್ ಕೊಡ್ತಾನೆ ಅಂತ.
ಹಾಯ್ ಮಾಡು ಮಗನೇ. ಧನಿ ಹಾಯ್. ಏನು ತಿಂತಿದ್ಯಾ? ಏನು ತಿಂತಿದ್ಯಾ?
ಬಿಕ್ಕಿ ಬಿಕ್ಕಿ ಬಿಕ್ಕಿ.
ಮನೆ ಗೈಸ್, ಇವತ್ತು ಸ್ಯಾಟರ್ಡೇ. ಸೊ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಸಂಡೇ ಮತ್ತು ಮಂಡೇ ತನಕನೂ ಇಲ್ಲೇ ಇರ್ತೀನಿ. ಸೊ ತ್ರೀ ಡೇಸ್ ವ್ಲಾಗ್ ಆಗಿರುತ್ತೆ ಇದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ವ್ಲಾಗು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೈ. ನನ್ನ ಮಕ್ಕಳ ನಾನು ಬಂದಿರೋದಕ್ಕೆ ಏನೇನೋ ಸ್ಪೆಷಲ್ ಮಾಡ್ತಿದ್ದಾರೆ ಗೈಸ್. ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಓ, ನನಗಿಷ್ಟ ಅಂತ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮತ್ತು ಏನೇನೇ ಮಾಡಿದ್ಯಾ?
ಪಲಾವು ಮತ್ತು ಚಟ್ನಿ.
ಪಲಾವು, ಮೊಸರು ಬಜ್ಜಿ ಎಲ್ಲ ಮಾಡಿದಾಳಂತೆ. ಆಮೇಲೆ ಸರ್ವ್ ಮಾಡಬೇಕಾದ್ರೆ ತೋರಿಸ್ತೀನಿ.
ಸರ್ವ್ ಮಾಡಿದ್ದಾಳೆ ನೋಡಿ ಹೇಗೆ ಬಂದಿದೆ ಚಿಕನ್ ಪಲಾವ್ ಅಂತ. ಚಿಕನ್ ಪಲಾವ್, ಚಿಕನ್ ಗ್ರೇವಿ ಹಾಗೆ ಮೊಸರು ಬಜ್ಜಿ ಕಾಂಬಿನೇಷನ್ ಮಾತ್ರ ಸೂಪರ್ಬಾಗಿತ್ತು. ನನಗಂತೂ ಫುಲ್ ಬ್ಯಾಟಿಂಗು. ನಂಗೆ ನಾನ್ ವೆಜ್ಜಲ್ಲಿ ಮಟನ್ ಅದೆಲ್ಲ ಅಷ್ಟು ಇಷ್ಟಪಡಲ್ಲ ಗೈಸ್, ನಂಗೆ ಇಷ್ಟನೂ ಆಗಲ್ಲ. ಅದರಲ್ಲೂ ಮಟ್ ಚಿಕನ್ ಅಂದರೆ ಸಖತ್ ಇಷ್ಟ. ದಿನ ಕೊಟ್ಟರೆ ಅದಕ್ಕೆ ಚಿಕನ್ ಮಾಡ್ಕೊಂಡು ತಿಂತೀನಿ, ಬಟ್ ಮಟನ್ ಅಷ್ಟು ಲೈಕ್ ಆಗಲ್ಲ. ಹಾಗೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಂದರೆ ಪಕ್ಕದಲ್ಲೇ ಗಣಪತಿ ಕೂರಿಸೋದ್ರಿಂದ ವಾಯ್ಸ್ ಓವರೆಲ್ಲ ವಾಯ್ಸ್ ಓವರ್ ಕೊಡಬೇಕಿತ್ತು ಅಂದರೆ ಸಾಂಗ್ಸ್ ಎಲ್ಲ ಬರ್ತಿತ್ತು, ಕಾಪಿರೈಟ್ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಿದ್ದೆ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಎಷ್ಟು ಚೆಂದ ಇರುತ್ತೆ ಅಲ್ವಾ.
ನಮ್ಮ ಅಕ್ಕನಿಗಂತೂ ಫುಲ್ ಟಾರ್ಚರ್ ಆಗ್ಬಿಟ್ಟೈತೆ ಗೈಸ್. ಮಕ್ಳು ನೋಡ್ಕೊಳ್ಳೋದ್ರಲ್ಲಿ ಫ್ರೀಯಾಗಿ ಕೆಲಸ ಮುಗಿಸ್ಕೊಬಂದು ರೂಮ್ಗೆ ಹೋಗಿ ಮಲ್ಕೊಬಿಡ್ತಿದ್ಲು. ಇವತ್ತು ನನ್ನಿಬ್ರು ಮಕ್ಳು ನೋಡಿ, ಅಮ್ಮ ಒಬ್ಬನ ಹಿಡ್ಕೊಂಡಿರೋದು, ಮಗಳು ಒಬ್ಳು ಹಿಡ್ಕೊಂಡಿರೋದು. ನನ್ಗೊಂದು ಸ್ವಲ್ಪ ರೆಸ್ಟ್ ಸಿಕ್ಕೈತೆ, ನಾನು ಮಾತ್ರ ಆರಾಮಾಗಿ ಕೂತಿದ್ದೀನಿ. ಜಾಸ್ತಿ ಹೊತ್ತು
ಕೆಳಗಡೆ ಬಿಟ್ಟಿದೆ ತಡ, ಒಂದೇ ಸೆಕೆಂಡ್ಗೆ ಹೆಂಗೆ ಓಡ್ತಿದ್ದಾನೆ ನೋಡಿ ಗೈಸ್. ಇವನಂತೂ ಬರೋ ತನಕ ಇದೇ ಆಗೋಯ್ತು, ಹಿಡಿಯೋದು ಹಿಡಿಯೋದು ಹಿಡಿಯೋದು. ಹಾಗೆ ನನ್ನ ಅಕ್ಕನ ಮಕ್ಕಳು ಲೆನ್ಸ್ ತೊಗೊಂಡಿದ್ಲು, ಕನ್ನಡಕನ ತೋರಿಸ್ತಾ ಇದ್ಲು ನೋಡಿ ಚಿಕ್ಕಿ ಹೇಗಿದೆ ಅಂತ ಅಂದ್ಬಿಟ್ಟು. ನಾನು ನೋಡ್ತಾ ಇದ್ದೆ, ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗೂ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಸೆಕೆಂಡ್ ಇಯರು, ಇವಾಗಲೇ ಕಣ್ಣು ಕಾಣಲ್ವಲ್ಲ ನಿನಗೆ, ಹಾಗೆ ಹೀಗೆ ಅಂದ್ಕೊಂಡು ರೇಗಿಸ್ತಾ ಇದ್ದೆ ನಾಲ್ಕು ಕಣ್ಣು ಅಂತ ಅಂದ್ಬಿಟ್ಟು.
ಹಾಗೆ ಇದು ನಮ್ಮ ಅಕ್ಕ ತಗೊಂಡಿರೋದು, ನನ್ನ ಮಗನ್ಗೆ ಹಾಕಿ ಹೆಂಗೆ ಕಾಣಿಸ್ತಿದ್ದಾನೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಇವನು ನಮ್ಮ ಅಣ್ಣ ಯಾಕೆ ಹಿಂಗೆ ಆಡ್ತಾ ಇದ್ದಾನೋ ಅಂತ ಅವನ ಕಡೆಗೆ ನೋಡ್ತಾನೆ. ಇದು ಹೋಗಿ ಹತ್ತನೇ ಸಲ ಹೋಗಿ ಹೋಗಿ ಎಳ್ಕೊ ಬರ್ತಾ ಇರೋದು ಇವಳು. ಎಲ್ಗೋಗಿದ್ದೆ ಮಾಮಿ? ಹೆಂಗೈತೆ?
ನೋಡಿ ನನ್ನ ಮಗನ ಹಿಡ್ದು ಹಿಡ್ದು ನಮ್ಮ ಅಕ್ಕನ ಮಗಳಿಗೆ ಫುಲ್ ಹೊಟ್ಟೆ ಹಸು ಬಂದ್ಬಿಟ್ಟು ಕುರ್ಕುರೆ ತಿಂತ ಕೂತಿದ್ದಾಳೆ. ಅದು ಎಷ್ಟು ಗಂಟೆಯಲ್ಲಿ ಗೊತ್ತಾ ಗೈಸ್, ನಾವೆಲ್ಲ ಮಲಗಿದ್ದೀವಿ, ಇವರಿಬ್ಬರು ಎದ್ಬಿಟ್ಟು ಹನ್ನೊಂದು ಗಂಟೆಲಿ ಕುರ್ಕುರೆ ತಿಂತ ಕೂತಿದ್ದಾರೆ. ನೈಟ್ ಹನ್ನೊಂದು ಗಂಟೆಯಲ್ಲಿ, ದೆವ್ವಗಳು ಓಡಾಡೋ ಟೈಮು ಅನ್ಕೋತೀನಿ. ಬಿಗ್ಗಿಯಾಗಿ ಟೈಟಾಗಿ ಇಬ್ಬರು ತಿಂದಿದ್ದಾರೆ. ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪಲಾವು, ಚಿಕನ್ ಗ್ರೇವಿ, ಮೊಸರು ಬಜ್ಜಿ ಅಂತ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಅದೆಲ್ಲ ಅರ್ಗೋಗಿ ಮತ್ತೆ ಕುರ್ಕುರೆ ತಿಂತ ಕೂತಿದ್ದಾರೆ. ಏನು ಹೇಳ್ಬೇಕು ಈ ಮಕ್ಳಿಗೆ. ನನ್ನ ಮಗು ಪಾಪ ನಿದ್ದೆ ಮಾಡ್ತಾ ಐತೆ ಆರಾಮಾಗಿ, ನೀವು ಹೆಂಗಾದರೂ ತಿನ್ನಿ, ನಾನು ಮಲ್ಕೋತೀನಿ ಅಂತ ಅಂದ್ಬಿಟ್ಟು. ಈ ಲಾಸ್ಟಲ್ಲಿ ಕುರ್ಕುರೆ ಫುಲ್ ಖಾಲಿ ಆಗ್ತೈತೆ. ನನ್ನ ಮಗ ಓ ಫುಲ್ ತಿನ್ಕೊಬಿಡ್ತಾನೆ ಅಂದ್ಬಿಟ್ಟು ಅವ್ನ ಕೈನೇ ನೋಡ್ತಾನೆ ಗೈಸ್. ಕೊನೆಗೂ ಇಸ್ಕಲಿ ನೋಡಿ ಅವ್ನ ಕೈ ಬೈನೇ ನೋಡ್ತಾ ಕೂತಾನೆ, ಕೊಡಕ್ಕ ನನಗೂ ಅಂತ ಅಂದ್ಬಿಟ್ಟು ಅವಳು ಆಸೆ ಮೋಸ ಮಾಡ್ತಾ ಇದ್ದಾಳೆ. ಇವಾಗ ಇಬ್ಬರು ಸೇರ್ಕೊಂಡು ಕುರ್ಕುರೆ ಚೆನ್ನಾಗಿ ತಿಂದಾಯಿತು. ಈಗ ಬಿಸ್ಕೆಟ್ನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ನೋಡಿ ಗೈಸ್. ಎಷ್ಟೋ ತನಕ ತಿಂತಾರೆ ಅಂದರೆ ರಾತ್ರಿ ಹನ್ನೆರಡು ಗಂಟೆ ತನಕನೂ ಬರೀ ಇವ್ರದ್ದು ತಿನ್ನೋದೇ ಆಗುತ್ತೆ. ನನ್ನ ಮಗ ಮಧ್ಯಾಹ್ನ ಮಲಗಿಬಿಟ್ಟಿದ್ದ, ಹಂಗಾಗಿ ಇವತ್ತು ಮಲಗೋದು ಲೇಟ್ ಮಾಡ್ತಾಯಿದ್ದಾನೆ. ಇವತ್ತು ಮಲಗಿದ್ದೇವನು ಒಂದು ಗಂಟೆ ಒಂದು ಗಂಟೆ ತನಕ ನಮಗೂ ನಿದ್ದೆ ಇಲ್ಲ, ಅವನಿಗೂ ನಿದ್ದೆ ಇಲ್ಲ. ಪಾಪ ಅವಳು ತಾನೇ ಏನು ಮಾಡ್ತಾಳೆ, ಟೈಮ್ ಪಾಸ್ ಮಾಡಬೇಕಲ್ವಾ. ಅವನ ಜೊತೆ ಸೇರ್ಕೊಂಡು ಇವಳು ಕುರ್ಕುರೆ ಬಿಸ್ಕೆಟು ಅಂದ್ಕೊಂಡು ತಿಂದ್ಕೊಂಡು ನೈಟ್ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ.
ಫೈನಲಿ ಇಬ್ಬರು ಎಲ್ಲದನ್ನು ಖಾಲಿ ಮಾಡಿದ್ರು. ಲಾಸ್ಟ್ ಲಾಸ್ಟ್ ಬಿಸ್ಕೆಟ್ ಇಟ್ಕೊಂಡು ಕೂತಿದ್ದಾರೆ. ಸೊ ಗೈಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು, ಗಣೇಶನ ವ್ಲಾಗು. ಗಣೇಶನ ಬಿಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು ಗಣೇಶ ಗೌರಿ ಅದೆಲ್ಲ. ಸೊ ನಾನಂತೂ ಈ ಥರ ಗಣೇಶ ಬಿಡೋದು ನೋಡಿದ್ದು ಇದೇ ಫಸ್ಟ್ ಟೈಮು. ಸೊ ತುಂಬ ಚೆನ್ನಾಗಿತ್ತು ಗೈಸ್. ಮುಂದೆ
ಸೊ ನಮ್ಮೂರ ಕಡೆ ಎಲ್ಲ ಇಷ್ಟೊಂದು ಗ್ರ್ಯಾಂಡಾಗೆಲ್ಲ ಮಾಡಲ್ಲ. ಗಣಪತಿ ವಿಸರ್ಜನೆ ದಿನ ಪ್ರಸಾದ ಕೊಟ್ಬಿಟ್ಟು ಮತ್ತು ಡೋಲು ನಗರಿ ಎಲ್ಲ ಕರೆಸ್ಬಿಟ್ಟು ಡಕ್ಕೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗಿ ವಿಸರ್ಜನೆ ಮಾಡ್ತಾರೆ ಅಷ್ಟೇ. ಬಟ್ ಇಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಬಟ್ ನಂಗೆ ಸರಿಯಾಗಿ ನೋಡೋಕ್ಕೂ ಆಗಲಿಲ್ಲ, ಮಕ್ಕಳಿಂದ ಹಿಂಸೆ ಆಗ್ತಾಯಿತ್ತು. ಒಬ್ಬರು ತಪ್ಪ ಒಬ್ಬರು ಅಳ್ತಿದ್ರು ಸೌಂಡು ಇದೆಲ್ಲ ನೋಡಿ. ಹಾಗಾಗಿ ನಂಗೆ ಸರಿಯಾಗಿ ನೋಡೋಕ್ಕಾಗಲಿಲ್ಲ. ಆದರೆ ತುಂಬ ಚೆನ್ನಾಗಿ ಮಾಡಿದ್ರು ಗೈಸ್.
ಹಾಗೆ ಈ ಗಣಪತಿ ವಿಸರ್ಜನೆ ಮಾಡಿರೋದು ಮೈಸೂರಲ್ಲಿ, ಮೈಸೂರು ಮಂಚೇಗೌಡನ ಕೊಪ್ಪಳಲ್ಲಿ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿ ಮಾಡಿದರು. ಇಷ್ಟೇ ಅಲ್ಲ ಗೈಸ್, ಇನ್ನೂ ಏನೇನೋ ಇತ್ತು. ಮತ್ತು ಮಕ್ಳಿಗೆಲ್ಲ ಆಟ ಆಡಿಸೋದು, ಮತ್ತು ಏರಿಯಾದವ್ರಿಗೆಲ್ಲ ಆಟ ಆಡಿಸಿ ಅವ್ರಿಗೆಲ್ಲ ಪ್ರೈಸು ಮತ್ತು ಮೆಡಲ್ಸ್ ಎಲ್ಲ ಕೊಟ್ಟರು. ಬಟ್ ಚೆನ್ನಾಗಿತ್ತು ಗೈಸ್. ನಾನು ಸುಮ್ಮನೆ ಗಣಪತಿ ಉತ್ಸವಕ್ಕಂತ ಏನು ಹೋಗಿರಲಿಲ್ಲ, ಅಕ್ಕನ ಮನೆಗೆ ಇರೋಣ ಅಂತ ಹೋಗಿದ್ದೆ. ಆದರೆ ಇದೆಲ್ಲ ನೋಡೋ ಥರ ಅದೃಷ್ಟ ಸಿಕ್ತು. ನನಗಂತೂ ಖುಷಿಯಾಯಿತು ನೋಡಿ. ಎಲ್ಲ ಥರನೂ ಕರೆಸಿದ್ರು ಗೈಸ್ ಇವರೆಲ್ಲನೂ. ಬಟ್ ತುಂಬಾ ಚೆನ್ನಾಗಿತ್ತು. ಬಟ್ ಮಳೆ ಬಂದು ಎಲ್ಲ ಹಾಳಾಯಿತು, ಜಾಸ್ತಿ ಮಾಡೋಕ್ಕೆ ಆಗಲಿಲ್ಲ. ಬಟ್ ಇನ್ನು ಇನ್ನೂ ಏನೇನೋ ಗೇಮ್ಸ್ ಎಲ್ಲ ಇದೆ ಅದೆಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಮಳೆ ಬರೋದ್ರಿಂದ ತುಂಬ ಪಾಪ ಅವ್ರಿಗೂ ಹಿಂಸೆ ಆಯಿತು ಮಾಡೋದಕ್ಕೆ. ಬಟ್ ಹೀಗಿತ್ತು ತ್ರೀ ಡೇಸ್ ವ್ಲಾಗು ನನ್ನ ಅಕ್ಕನ ಮನೆದು.
ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Gowda Kannada vlogs. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್.
ಓಕೆ, ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.